ನಮಸ್ಕಾರ, ಸ್ವಾಗತ ನಮ್ಮ ಗರುಡ ಪುರಾಣದ ರಹಸ್ಯಗಳ ಸರಣಿಗೆ. ಇವತ್ತು ನಾವು ಒಂದು ಕಥೆಯನ್ನು ತೆರೆದಿಡಲಿದ್ದೇವೆ. ಒಂದು ಕತೆ ಇಡೀ ಬ್ರಹ್ಮಾಂಡದ ಜನನದ ಗುಟ್ಟನ್ನು ಬಿಚ್ಚಿಡುವಂತಹದ್ದು. ಗರುಡ ಪುರಾಣದ ಗುಪ್ತ ಪುಟಗಳಲ್ಲಿ ಭಗವಾನ್ ವಿಷ್ಣು ಮತ್ತು ಗರುಡ ಪಕ್ಷಿರಾಜ ನಡುವಿನ ಒಂದು ಆಘಾತಕಾರಿ ಸಂಭಾಷಣೆ ಇದೆ. ಈ ಸಂವಾದವು ಸೃಷ್ಟಿಯ ಆರಂಭ, ಕರ್ಮದ ಕಾನೂನು ಮತ್ತು ಒಂದು ಭಯಾನಕ ಭವಿಷ್ಯವಾಣಿಯ ಬಗ್ಗೆ ಮಾತನಾಡುತ್ತದೆ. ಆ ಭವಿಷ್ಯವಾಣಿಯ ರಹಸ್ಯವೇನು? ಯಾಕೆ ಗರುಡನಿಗೆ ಈ ಗುಟ್ಟನ್ನು ತಿಳಿಯಲೇಬೇಕಾಗಿತ್ತು? ಮತ್ತು ಈ ಕತೆ ನಮ್ಮ ಜೀವನಕ್ಕೆ ಯಾವ ಸಂದೇಶವನ್ನು ಕೊಡುತ್ತದೆ? ಕಲ್ಪಗಳ ಹಿಂದೆ, ಸಮಯದ ಆರಂಭದಿಂದಲೂ ಇಲ್ಲದ ಕಾಲದಲ್ಲಿ ಭಗವಾನ್ ವಿಷ್ಣು ವೈಕುಂಠದಲ್ಲಿ ವಿಶ್ರಮಿಸುತ್ತಿದ್ದರು. ಅವರ ಸನ್ನಿಧಿಯಲ್ಲಿ ಶಕ್ತಿಶಾಲಿ ಗರುಡ ದೈವಿ ಪಕ್ಷಿರಾಜ, ವಿಷ್ಣುವಿನ ನಿಷ್ಠಾವಂತ ಸೇವಕ, ಗೌರವದಿಂದ ನಿಂತಿದ್ದ. ಗರುಡನ ಕಣ್ಣುಗಳಲ್ಲಿ ಒಂದು ತೀವ್ರವಾದ ಕುತೂಹಲವಿತ್ತು. ಸೃಷ್ಟಿಯ ರಚನೆ, ಜೀವನದ ರಹಸ್ಯ ಮತ್ತು ದುಃಖದ ಕಾರಣ, ಈ ಪ್ರಶ್ನೆಗಳು ಅವನ ಮನಸ್ಸನ್ನು ಕಾಡುತ್ತಿದ್ದವು. ಒಂದು ದಿನ ಧೈರ್ಯ ತುಂಬಿಕೊಂಡು ಗರುಡ ಕೇಳಿದ, ಪ್ರಭು, ಈ ಬ್ರಹ್ಮಾಂಡವನ್ನು ಯಾರು ರಚಿಸಿದರು? ಯಾಕೆ ಜೀವಿಗಳು ಕರ್ಮದ ಜಂಜಾಟದಲ್ಲಿ ಸಿಲುಕಿಕೊಂಡಿವೆ? ಮತ್ತು ಈ ಸೃಷ್ಟಿಯು ಒಂದು ದಿನ ಕೊನೆಯಾಗುತ್ತದೆಯೇ? ವಿಷ್ಣುವಿನ ಮುಖದಲ್ಲಿ ಒಂದು ಗೂಢವಾದ ನಗು. ಅವರು ಹೇಳಿದರು, ನೀನು ಕೇಳಿದ ಪ್ರಶ್ನೆಗಳು ಸೃಷ್ಟಿಯ ಹೃದಯವನ್ನೇ ಸ್ಪರ್ಶಿಸುತ್ತವೆ. ಆದರೆ ಸತ್ಯವು ಕೆಲವೊಮ್ಮೆ ಭಯಾನಕವಾಗಿರುತ್ತದೆ. ಸಿದ್ಧನಾಗಿರು, ಏಕೆಂದರೆ ಈ ಕಥೆಯು ಒಂದು ಮರೆಯಲಾಗದ ರಹಸ್ಯವನ್ನು ಬಿಚ್ಚಿಡುತ್ತದೆ. ವಿಷ್ಣು ಗರುಡನಿಗೆ ಸೃಷ್ಟಿಯ ಆದಿಯ ಕಥೆಯನ್ನು ಆರಂಭಿಸಿದರು. ಕಾಲದ ಆರಂಭದಲ್ಲಿ ಶೂನ್ಯವೊಂದೇ ಇತ್ತು, ಅಂಧಕಾರದ ಸಮುದ್ರ. ಆ ಶೂನ್ಯದಿಂದ ನನ್ನ ದಿವ್ಯ ಇಚ್ಛೆಯಿಂದ ಬ್ರಹ್ಮಾಂಡವು ಜನ್ಮ ತಾಳಿತು. ಬ್ರಹ್ಮ ರಚನೆಯ ಕೆಲಸವನ್ನು ಶುರು ಮಾಡಿದ ಹಾಗೂ shiva ಸಂಹಾರದ ಜವಾಬ್ದಾರಿಯನ್ನು ತೆಗೆದುಕೊಂಡ ಮತ್ತು ನಾನು ಈ ಎಲ್ಲವನ್ನು ಸಂರಕ್ಷಿಸುವ ಶಕ್ತಿಯಾದೆ. ಗರುಡ ಆಶ್ಚರ್ಯದಿಂದ ಕೇಳುತ್ತಿದ್ದ. ಆದರೆ ಅವನ ಮನಸ್ಸಿನಲ್ಲಿ ಒಂದು ದೊಡ್ಡ ಪ್ರಶ್ನೆ ಉಳಿದಿತ್ತು. ಪ್ರಭು, ಯಾಕೆ ಜೀವಿಗಳು ಕರ್ಮದಿಂದ ಬಂಧಿತರಾಗುತ್ತಾರೆ? ಯಾಕೆ ಈ ದುಃಖ, ಸಂಕಟ ಮತ್ತು ಮರಣ? ವಿಷ್ಣು ಗಂಭೀರವಾಗಿ ಉತ್ತರಿಸಿದರು, ಗರುಡ, ಕರ್ಮವೇ ಸೃಷ್ಟಿಯ ಕಾನೂನು. ಪ್ರತಿ ಕ್ರಿಯೆಯೂ ಒಂದು ಪರಿಣಾಮವಿದೆ. ಆದರೆ ಈ ಕಾನೂನನ್ನು ರಚಿಸುವ ಮೊದಲು ಒಂದು ದೈವಿ ದ್ರೋಹ ನಡೆಯಿತು. ಒಬ್ಬ ದೇವ ಮಾನವನ ದುರಾಸೆಯಿಂದ ಸೃಷ್ಟಿಯೇ ಅಪಾಯದಲ್ಲಿತ್ತು. ವಿಷ್ಣು ಒಂದು ಮರೆಯಾದ ಕಥೆಯನ್ನು ಬಿಚ್ಚಿಟ್ಟರು. ಕಲ್ಪಗಳ ಹಿಂದೆ ಒಬ್ಬ ದೇವ ಮಾನವನು, ಅವನ ಹೆಸರು ಇಂದಿಗೂ ಗುಪ್ತವಾಗಿದೆ. ಆ ದೇವಮಾನವ ಅಹಂಕಾರ ಮತ್ತು ದುರಾಸೆಯಿಂದ ತುಂಬಿದವನಾಗಿ ಬ್ರಹ್ಮಾಂಡದ ಸಿಂಹಾಸನವನ್ನು ತನ್ನದಾಗಿಸಿಕೊಳ್ಳಲು ಯತ್ನಿಸುತ್ತಿದ್ದನು. ಅವನ ಶಕ್ತಿಯು ಗ್ರಹಗಳನ್ನು ಕದಲಿಸುವಷ್ಟು, ತಾರೆಗಳನ್ನು ಆರಿಸುವಷ್ಟು ಬೆಳೆಯಿತು.
ನಾನೇ ಸೃಷ್ಟಿಯ ಸ್ವಾಮಿ ಎಂದು ಆ ದೇವಮಾನವ ಘೋಷಿಸಿದನು. ಆದರೆ ಈ ದ್ರೋಹವು ತ್ರಿಮೂರ್ತಿಗಳ ಗಮನಕ್ಕೆ ಬಂತು. ವಿಷ್ಣು, ಬ್ರಹ್ಮ ಮತ್ತು shiva ಒಗ್ಗೂಡಿ ಒಂದು ಮಹಾಯುದ್ಧವನ್ನು ಆರಂಭಿಸಿದರು. ಆ ಯುದ್ಧದಲ್ಲಿ ಆ ದೇವಮಾನವನ್ನು ಸೋಲಿಸಲಾಯಿತು. ಆದರೆ ಅವನ ಶಕ್ತಿಯ ಒಂದು ಭಾಗ ಇನ್ನೂ ಬ್ರಹ್ಮಾಂಡದ ಗುಪ್ತ ಕೋಣೆಯೊಂದರಲ್ಲಿ ಉಳಿದಿತ್ತು. ಈ ಘಟನೆಯಿಂದಲೇ ಕರ್ಮದ ಕಾನೂನು ಜನ್ಮ ತಾಳಿತು. ಯಾವ ಶಕ್ತಿಯು ಸೃಷ್ಟಿಯ ಸಮತೋಲನವನ್ನು ಕದಲಿಸದಂತೆ ಕರ್ಮವು ಎಲ್ಲರಿಗೂ ನಿಯಮವಾಯಿತು. ಗರುಡನಿಗೆ ಈ ಕತೆ ಆಶ್ಚರ್ಯವನ್ನುಂಟು ಮಾಡಿತು. ಆದರೆ ವಿಷ್ಣುವಿನ ಮುಂದಿನ ಮಾತುಗಳು ಅವನನ್ನು ಆತಂಕದಿಂದ ತುಂಬಿದವು. ವಿಷ್ಣು ಗಂಭೀರವಾಗಿ ಹೇಳಿದರು, ಆ ದೇವಮಾನವನ ಶಕ್ತಿಯ ಒಂದು ಭಾಗ ಇನ್ನೂ ಜೀವಂತವಾಗಿದೆ. ಒಂದು ದಿನ ಆ ಶಕ್ತಿಯು ಮತ್ತೆ ಎದ್ದೇಳಲಿದೆ ಮತ್ತು ಸೃಷ್ಟಿಯ ಸಮತೋಲನವನ್ನು ಒಡ್ಡಲು ಯತ್ನಿಸಲಿದೆ. ಗರುಡನ ಕಣ್ಣುಗಳು ಭಯ ಮತ್ತು ಕುತೂಹಲದಿಂದ ಕಾದವು. ಪ್ರಭು, ಆ ದಿನ ಯಾವಾಗ? ಆ ಶಕ್ತಿಯನ್ನು ಯಾರು ತಡೆಯಬಹುದು ಎಂದು ಕೇಳಿತು. ವಿಷ್ಣು ಆ ಯುದ್ಧದ ದಿನಗಳನ್ನು ವಿವರಿಸಿದರು. ಆ ದೇವಮಾನವನ ಶಕ್ತಿಯು ಗ್ರಹಗಳನ್ನು ಕರಗಿಸುವಷ್ಟು ಭಯಾನಕವಾಗಿತ್ತು. ಆದರೆ ತ್ರಿಮೂರ್ತಿಗಳ ಒಗ್ಗಟ್ಟಿನಿಂದ ಆ ಶಕ್ತಿಯನ್ನು ಒಂದು ಗುಪ್ತ ಕೋಣೆಯಲ್ಲಿ ಬಂಧಿಸಲಾಯಿತು. ಆದರೆ ಆ ಯುದ್ಧದ ಸಮಯದಲ್ಲಿ ಒಂದು ಭವಿಷ್ಯವಾಣಿ ಜನ್ಮ ತಾಳಿತು. ಒಂದು ಕಲ್ಪದ ಕೊನೆಯಲ್ಲಿ ಆ ಶಕ್ತಿಯು ಮುಕ್ತವಾಗಲಿದೆ. ಆಗ ಧರ್ಮ ಮತ್ತು ಅಧರ್ಮದ ನಡುವಿನ ಮಹಾಯುದ್ಧವು ನಡೆಯಲಿದೆ. ಗರುಡ ಆತಂಕದಿಂದ ಕೇಳಿದ, ಪ್ರಭು, ಆ ಶಕ್ತಿಯನ್ನು ತಡೆಯಲು ಯಾರಿದ್ದಾರೆ? ವಿಷ್ಣುವಿನ ಧ್ವನಿಯಲ್ಲಿ ಒಂದು ಶಾಂತಿ ಇತ್ತು. ಗರುಡ, ಧರ್ಮವೇ ಆ ಶಕ್ತಿಯನ್ನು ಎದುರಿಸಲಿದೆ. ಪ್ರತಿ ಜೀವಿಯ ಕರ್ಮವು ಈ ಯುದ್ಧದಲ್ಲಿ ಒಂದು ಪಾತ್ರವನ್ನು ವಹಿಸುವುದು. ಆದರೆ ಆ ದಿನಕ್ಕೆ ಸಿದ್ಧರಾಗಲು ಜೀವಿಗಳು ಧರ್ಮದ ಮಾರ್ಗದಲ್ಲಿ ನಡೆಯಬೇಕು ಎಂದು ಹೇಳಿ ಈ ಕಥೆಯನ್ನು ವಿಷ್ಣು ಇಲ್ಲಿಗೆ ನಿಲ್ಲಿಸಿದನು. ಗರುಡ ಪುರಾಣದ ಈ ಕಥೆಯು ಕೇವಲ ಒಂದು ಪೌರಾಣಿಕ ಕಥೆಯಲ್ಲ. ಇದು ನಮ್ಮ ಜೀವನಕ್ಕೆ, ನಮ್ಮ ಕರ್ಮಕ್ಕೆ ಮತ್ತು ನಮ್ಮ ಆಯ್ಕೆಗಳಿಗೆ ಒಂದು ಕನ್ನಡಿಯಾಗಿದೆ. ಗರುಡನಂತೆ ನಾವು ಕೂಡ ಸೃಷ್ಟಿಯ ರಹಸ್ಯವನ್ನು, ಜೀವನದ ಉದ್ದೇಶವನ್ನು ಪ್ರಶ್ನಿಸುತ್ತೇವೆ. ಆದರೆ ವಿಷ್ಣುವಿನ ಮಾತುಗಳು ಒಂದು ಸರಳ ಸತ್ಯವನ್ನು ಕಲಿಸುತ್ತವೆ. ಧರ್ಮದ ಮಾರ್ಗದಲ್ಲಿ ನಡೆಯಿರಿ, ಏಕೆಂದರೆ ನಿಮ್ಮ ಕರ್ಮವೇ ಬ್ರಹ್ಮಾಂಡದ ಸಮತೋಲನವನ್ನು ರಕ್ಷಿಸುತ್ತದೆ. ಈ ಕಥೆಯಿಂದ ನಾವು ಏನು ಕಲಿಯಬಹುದು? ಮೊದಲನೆಯದಾಗಿ, ನಮ್ಮ ಕ್ರಿಯೆಗಳು ಎಷ್ಟೇ ಚಿಕ್ಕದಾದರೂ ಒಂದು ದೊಡ್ಡ ಪರಿಣಾಮವನ್ನು ಬೀರಬಹುದು. ಒಳ್ಳೆಯ ಕರ್ಮವು ಧರ್ಮವನ್ನು ಬಲಪಡಿಸುತ್ತದೆ, ಕೆಟ್ಟ ಕರ್ಮವು ಅಧರ್ಮವನ್ನು ಶಕ್ತಿಗೊಳಿಸುತ್ತದೆ. ಎರಡನೆಯದಾಗಿ, ಸೃಷ್ಟಿಯ ರಹಸ್ಯವನ್ನು ತಿಳಿಯುವುದಕ್ಕಿಂತ ಧರ್ಮದ ಮಾರ್ಗದಲ್ಲಿ ಸಾಗುವುದು ಮುಖ್ಯ. ಸತ್ಯ, ಕರುಣೆ ಮತ್ತು ಕರ್ತವ್ಯ ಇವೇ ಜೀವನದ ನಿಜವಾದ ಸಂಪತ್ತು. ಇಂದಿನ ಜಗತ್ತಿನಲ್ಲಿ ಒತ್ತಡ, ಗೊಂದಲ ಮತ್ತು ಸ್ಪರ್ಧೆಯ ನಡುವೆ ಈ ಕತೆ ನಮಗೆ ಒಂದು ಸಂದೇಶವನ್ನು ಕೊಡುತ್ತದೆ. ನಿಮ್ಮ ಕರ್ಮವನ್ನು ಆಯ್ಕೆ ಮಾಡಿ, ಏಕೆಂದರೆ ಅದೇ ನಿಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ನೀವು ಈ ಕಥೆಯಿಂದ ಏನು ಕಲಿತೀರಿ ಎಂದು ಕಮೆಂಟ್ ಮೂಲಕ ತಿಳಿಸಿ.